ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಪ್ರತಿ ತಿಂಗಳು ನಾವು ಆಚರಿಸುವಂತಹ ಏಕಾದಶಿ ಒಂದಕ್ಕಿಂತ ಒಂದು ತುಂಬಾ ಭಿನ್ನವಾಗಿ ಇರುತ್ತೆ. ಆದರೆ ಆಚರಣೆಗಳೆಲ್ಲವೂ ಸಹ ಒಂದೇ ರೀತಿಯಾಗಿರುತ್ತೆ. ಏಕಾದಶಿಗಳಲ್ಲಿಯೇ ಅತ್ಯುತ್ತಮವಾದಂತಹ ಏಕಾದಶಿ ಅಂದರೆ ಅದು ಮೋಕ್ಷದ ಏಕಾದಶಿ. ಏಕಾದಶಿ ಉಪವಾಸವನ್ನು ವಿಷ್ಣುವಿಗೆ ಅರ್ಪಿಸಲಾಗತ್ತೆ. ಆದರೆ ಈ ಮಾರ್ಗಶಿರ ಮಾಸದಲ್ಲಿ ನಾರಾಯಣನ ಜೊತೆಗೆ ಲಕ್ಷ್ಮೀ ಪೂಜೆಯೂ ಸಹ ಅತ್ಯಂತ ಮಹತ್ವದ್ದಾಗಿದೆ. ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಬೆಳಿಗ್ಗೆ ಮೂರು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೆರಡನೇ ತಾರೀಕು ಬೆಳಿಗ್ಗೆ ಒಂದು ಗಂಟೆ ಒಂಬತ್ತು ನಿಮಿಷದವರೆಗೂ ಏಕಾದಶಿ ತಿಥಿ ಇರುತ್ತೆ. ಆದ್ದರಿಂದ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಮೋಕ್ಷದ ಏಕಾದಶಿಯನ್ನು ಹನ್ನೊಂದನೇ ತಾರೀಕಿನಂದು ಆಚರಿಸುತ್ತೇವೆ. ಏಕಾದಶಿಯನ್ನು ಆಚರಿಸಲು ಯಾವುದೇ ರೀತಿಯ ಜಾತಿ, ಹೆಣ್ಣು ಗಂಡು ಎನ್ನುವಂತಹ ಭೇದ ಭಾವ ಇಲ್ಲ. ಭಕ್ತಿಪೂರ್ವಕವಾಗಿ ಯಾರು ಬೇಕಾದರೂ ಆಚರಿಸಬಹುದು. ಮಾರ್ಗಶಿರ ಮಾಸವೇ ಭಗವಂತನಾಗಿದ್ದಾನೆ. ಹಾಗಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಆಚರಿಸುವಂತಹ ಏಕಾದಶಿ ಅತ್ಯಂತ ಮಹತ್ವವುಳ್ಳದ್ದಾಗಿದೆ. ಇವತ್ತಿನ ದಿವಸ ಗೀತಾ ಜಯಂತಿಯನ್ನು ಆಚರಿಸ್ತೇವೆ. ಏಕಾದಶಿಯ ವಿಷಯಕ್ಕೆ ಹೋಗೋದಕ್ಕೆ ಮುಂಚೆ ಚಿಕ್ಕದಾಗಿ ಗೀತಾ ಜಯಂತಿಯ ಬಗ್ಗೆ ತಿಳ್ಕೊಳ್ಳೋಣ. ಕೃಷ್ಣ ಅರ್ಜುನನಿಗೆ ಕುರುಕ್ಷೇತ್ರ ಯುದ್ಧಕ್ಕೂ ಮುಂಚೆ ಗೀತೋಪದೇಶವನ್ನು ಮಾಡಿದಂತಹ ದಿವಸ. ಅತ್ಯಂತ ಶ್ರೇಷ್ಠವಾದಂತಹ ಗ್ರಂಥ, ಜೊತೆಗೆ ಜೀವನದ ಸಾರವನ್ನು ಭಗವಂತನೇ ತಿಳಿಸಿಕೊಟ್ಟಿರುವಂತಹ ಶ್ರೀಮದ್ ಭಗವದ್ಗೀತೆಯನ್ನು ಇವತ್ತಿನ ದಿವಸ ಪಠಿಸಿದರೆ ನಮಗೆ ಇರುವಂತಹ ಸಕಲ ಕಷ್ಟಗಳು ಕಳೆದು ಜೀವನದಲ್ಲಿರುವಂತಹ ಅತಿಯಾದ ಆಸೆ, ಕೋಪ, ಮದ, ಮತ್ಸರ ಎಲ್ಲವನ್ನ ನಿಗ್ರಹಿಸುವಂತಹ ಶಕ್ತಿಯನ್ನು ಭಗವಂತ ಅನುಗ್ರಹಿಸ್ತಾನೆ. ಈ ಗೀತೆಯನ್ನು ಪ್ರತಿಯೊಬ್ಬ ಮನುಷ್ಯನು ಅವನ ಜೀವನಕ್ಕೆ ಅಳವಡಿಸಿಕೊಂಡು ಅರ್ಥೈಸಿಕೊಂಡಾಗ ಮಾತ್ರ ಅದರ ನಿಜವಾದ ಸಾರಾಂಶವನ್ನು ಅರ್ಥಕೊಳ್ಳೋದಕ್ಕೆ ಸಾಧ್ಯ. ಹೇಗೆ ಒಬ್ಬ ಮನುಷ್ಯ ಕೋಪದಿಂದ, ದರ್ಪದಿಂದ ಇದ್ದವನು ತನ್ನವರು, ತನ್ನ ಬಂಧುಗಳು ಎಂಬಂತಹ ಭಾವನಾಜೀವಿಯಾಗಿ ನಂತರ ಈ ಜಗತ್ತಿನಲ್ಲಿ ಎಲ್ಲವೂ ಒಂದು ಕಾರಣದಿಂದಲೇ ಇರೋದು, ಯಾವುದು ಶಾಶ್ವತ ಅಲ್ಲ, ಯಾರೂ ಶಾಶ್ವತ ಅಲ್ಲ. ಹಾಗೆ ಜೀವಕ್ಕೆ ಸಾವುಂಟು, ಆತ್ಮಕ್ಕಲ್ಲ. ಇಂತಹ ವಿಷಯಗಳನ್ನು, ಇಂತಹ ಸತ್ಯವನ್ನು ಭಗವಂತ ಅರ್ಜುನನಿಗೆ ಗೀತೋಪದೇಶದ ಮುಖಾಂತರ ತಿಳಿಸ್ಕೊಡ್ತಾನೆ. ಅಂತಹ ಮಹತ್ತರವಾದ ವಿಷಯ ಈ ಭೂಮಿಯ ಮೇಲೆ ನಡೆದಂತಹ ದಿನವನ್ನು ಗೀತಾ ಜಯಂತಿ ಅಂತ ಆಚರಿಸ್ತೇವೆ. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲದೆ ಪ್ರಪಂಚದಾದ್ಯಂತ ಭಗವದ್ಗೀತೆ ಪಾರಾಯಣವನ್ನು ಮಾಡಿ ಭಗವಂತನಿಗೆ ಸಮರ್ಪಿಸಲಾಗುತ್ತೆ. ಯಾರಿಗೆ ಭಗವದ್ಗೀತೆ ಪೂರ್ಣವಾಗಿ ಹೇಳೋದಕ್ಕೆ ಬರೋದಿಲ್ಲ, ಇನ್ನೂ ಕಲ್ತಿಲ್ಲ ನಾವು ಅನ್ನೋಂಥವ್ರು ಭಗವದ್ಗೀತೆಯಲ್ಲಿ ಇರುವಂತಹ ಈ ಒಂದು ಶ್ಲೋಕವನ್ನು ಹೇಳ್ಬೋದು. ಈ ಶ್ಲೋಕವನ್ನು ನೀವು ವಿಷ್ಣು ಸಹಸ್ರನಾಮದಲ್ಲೂ ಸಹ ಕೇಳಿರ್ತೀರ.
ಈ ಶ್ಲೋಕ ಭಗವದ್ಗೀತೆಯ ಅಧ್ಯಾಯ ಒಂಬತ್ತು ಇಪ್ಪತ್ತೆರಡನೇ ಶ್ಲೋಕ. ಇದು ಯಾವ ರೀತಿ ಇದೆ ಅಂದರೆ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಈ ಒಂದು ಶ್ಲೋಕದಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಯಾರು ಅನನ್ಯರಾಗಿ ಅಂದರೆ ನನಗಿಂತ ಬೇರೆಯಾಗದವರಾಗಿ ನಾನೇ ಅವರ ಆತ್ಮವೆಂತ ಚಿಂತಿಸ್ತಾ ನನ್ನನ್ನು ಉಪಾಸನೆ ಮಾಡ್ತಾರೆ, ಅಂತಹವರಲ್ಲಿ ಸದಾ ನನ್ನ ಚಿತ್ತವನ್ನು ಇಟ್ಟಿರ್ತೇನೆ, ಅಂತಹವರ ಯೋಗಕ್ಷೇಮಗಳನ್ನು ನಾನು ವಹಿಸ್ಕೊಳ್ತೀನಿ ಅಂತ ಸ್ವಯಂ ಕೃಷ್ಣನೇ ಹೇಳ್ತಾ ಇದ್ದಾನೆ. ಭಗವಂತ ಭಕ್ತಿಪೂರ್ವಕವಾದಂತಹ ಧ್ಯಾನವನ್ನು ಅಷ್ಟೇ ಕೇಳೋದು, ಬೇರೆ ಯಾವ ರೀತಿಯಾದಂತಹ ಆಡಂಬರದ ಪೂಜೆಗಳ ಯಾವುದನ್ನು ಕೇಳೋದಿಲ್ಲ. ಆದ್ದರಿಂದ ಈ ಏಕಾದಶಿಯ ದಿವಸ, ಈ ಗೀತಾ ಜಯಂತಿಯ ದಿವಸ ಗೊತ್ತಿರುವಂತಹ ವಿಷ್ಣು ನಾಮಾವಳಿಗಳನ್ನಾಗಿರ್ಬೋದು, ವಿಷ್ಣು ಸಹಸ್ರನಾಮವನ್ನಾಗಿರ್ಬೋದು, ಗೊತ್ತಿರುವಂತಹ ಗೀತೆಯನ್ನು ಶ್ಲೋಕಗಳನ್ನಾಗಿರ್ಬೋದು, ಇವೆಲ್ಲವನ್ನು ಪಠಿಸೋದ್ರಿಂದ ಏಕಾದಶಿಯ ಪೂರ್ಣ ಫಲ ನಮಗೆ ಸಿಗುತ್ತೆ. ಈ ಮೋಕ್ಷದ ಏಕಾದಶಿಯ ಮಹತ್ವವನ್ನು ತಿಳ್ಕೊಳ್ಳೋಣ. ಮೋಕ್ಷದ ಏಕಾದಶಿಯ ಬಗ್ಗೆ ಧರ್ಮರಾಯ ಕೃಷ್ಣನ ಬಳಿ ಕೇಳ್ತಾ ಇದ್ದಾನೆ. ಏಕಾದಶಿಯ ವಿಷಯಗಳನ್ನು, ಮಹತ್ವವನ್ನು, ಆಚರಣೆ ವಿಧಾನವನ್ನು ಕೇಳ್ತಿರ್ಬೇಕಾದ್ರೆ ಹಾಗೆ ಈ ಮಾರ್ಗಶಿರ ಏಕಾದಶಿಯನ್ನು ಏನಕ್ಕೋಸ್ಕರ ಮೋಕ್ಷದ ಏಕಾದಶಿ ಅಂತ ಕರೀತಾರೆ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ಆಗ ಕೃಷ್ಣ ಪರಮಾತ್ಮ ವಿಸ್ತಾರವಾಗಿ ತಿಳಿಸ್ತಾ ಹೋಗ್ತಾನೆ. ಹೇ ಧರ್ಮರಾಯ, ಎಲ್ಲ ಏಕಾದಶಿಗಳಂತೆಯೇ ಈ ಏಕಾದಶಿಯು ಸಹ ಸಕಲ ಪಾಪಗಳನ್ನು ಕಳೆಯುವಂತಹ ಶಕ್ತಿ ಉಳ್ಳದ್ದು. ಅದರಲ್ಲೂ ಈ ಮೋಕ್ಷದ ಏಕಾದಶಿಯನ್ನು ಮಾಡೋದ್ರಿಂದ ಕೇವಲ ಒಬ್ಬರಿಗಲ್ಲ, ಇಡೀ ಕುಟುಂಬಕ್ಕೆ, ಪಿತೃಗಳಿಗೆ ಮೋಕ್ಷವನ್ನು ಕೊಡುವಂತಹ ಶ್ರೇಷ್ಠವಾದಂತಹ ಏಕಾದಶಿ. ಈ ದಿವಸ ಮುಖ್ಯವಾಗಿ ಭಗವಂತನಿಗೆ ಒಂದು ದಳವಾದರೂ ತುಳಸಿಯನ್ನು ಅರ್ಪಿಸಿ ಆರಾಧನೆಯನ್ನು ಮಾಡಬೇಕು, ಜಾಗರಣೆಯನ್ನು ಮಾಡಬೇಕು. ಭಗವಂತನ ನಾಮ ಭಜನೆಯನ್ನು, ನಾಮಾವಳಿಯನ್ನು, ಚಿಂತನೆಯನ್ನು ಯಥಾನುಕೂಲ ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಸಹ ಮಾಡಬೇಕು. ಈ ಏಕಾದಶಿಯನ್ನು ಮಾಡುವುದರಿಂದ ನಮ್ಮ ಪಿತೃಗಳು, ಪೂರ್ವಜರು ಏನಾದರೂ ನರಕದಲ್ಲಿ ಕಷ್ಟವನ್ನು ಪಡ್ತಾ ಇದ್ದರೆ ನಾವು ಮಾಡುವಂತಹ ಈ ಏಕಾದಶಿ ವ್ರತದಿಂದ, ವ್ರತದ ಪುಣ್ಯದಿಂದ ಅವರು ಈ ಒಂದು ಕಷ್ಟದಿಂದ ಪಾರಾಗ್ತಾರೆ. ಅಷ್ಟೇ ಅಲ್ಲದೆ ಮಾಡುವವರಿಗೂ ಸಹ ತುಂಬ ಸರಳವಾಗಿ ಹೇಳಬೇಕಂದ್ರೆ ಭಗವಂತನ ಅನುಗ್ರಹದಿಂದ ಅಂತಿಮ ಕಾಲದಲ್ಲಿ ನಮಗೆ ಒಳ್ಳೆಯ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಎಲ್ಲದರ ಜೊತೆಗೆ ಬಹುಮುಖ್ಯವಾಗಿ ಯಾರಾದರೂ ನಮ್ಮ ಪಿತೃಗಳು ಅಕಾಲ ಮರಣ ಹೊಂದಿದ್ರೆ, ದುರ್ಮರಣ ಹೊಂದಿದ್ರೆ, ಪಿತೃದೋಷ ಹೊಂದಿದ್ದರೆ ಇಂತಹ ಸಮಸ್ಯೆಗಳಿಗೆ ಈ ಏಕಾದಶಿಯನ್ನು ಮಾಡೋದ್ರಿಂದ ಅವೆಲ್ಲವೂ ಪರಿಹಾರವಾಗುತ್ತೆ ಅಂತ ಸ್ವಯಂ ಕೃಷ್ಣನೇ ಹೇಳಿದ್ದಾನೆ.
ಭವಿಷ್ಯೋತ್ತರ ಪುರಾಣದಲ್ಲಿ ಇರುವ ಹಾಗೆ ಹಿಂದೆ ಚಂಪಕ ಎಂಬ ನಗರದಲ್ಲಿ ವೈಖಾನಸ ಎನ್ನುವಂತಹ ಒಬ್ಬ ರಾಜ ಇದ್ದ. ತುಂಬ ಒಳ್ಳೆಯ ರಾಜನಾಗಿದ್ದ. ಹಾಗೆ ಎಲ್ಲರಿಂದ ರಾಜರ್ಷಿ ಅನ್ನುವಂತಹ ಹೆಸರನ್ನು ಸಹ ಕರೆಸ್ಕೊಳ್ತಾ ಇದ್ದ. ರಾಜರ್ಷಿ ಅಂತ ಕರೆಸ್ಕೊಳ್ಬೇಕಂದ್ರೆ ಆತ ಎಂತಹ ಅತ್ಯುತ್ತಮವಾದಂತಹ ರಾಜನಾಗಿರಬೇಡ. ಪ್ರಜೆಗಳನ್ನು ತನ್ನ ಕುಟುಂಬದವರಂತೆ ಮಕ್ಕಳಂತೆ ನೋಡ್ಕೊಳ್ತಾ ಅವರನ್ನು ಸದಾ ಕಾಲ ರಕ್ಷಿಸ್ತಾ ಇರ್ತಾನೆ. ಸಕಲ ವೇದ ಪಾಂಡಿತ್ಯವನ್ನು ಪಡೆದುಕೊಂಡಿರ್ತಾನೆ. ಯಾವ ಒಂದು ಕೆಟ್ಟ ಬುದ್ಧಿಯೂ ಇಲ್ಲದೆ ತನ್ನಲ್ಲಿ ಯಾವ ರೀತಿಯಾದಂತಹ ಒಂದು ಕೆಟ್ಟ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳದೆ ಅವೆಲ್ಲದರಿಂದ ದೂರವಿದ್ದು ವೈರಾಗ್ಯದಿಂದ ಇರ್ತಾನೆ. ಎಲ್ಲ ರೀತಿಯಾದಂತಹ ಸಕಲೈಶ್ವರ್ಯವನ್ನು ಹೊಂದಿರ್ತಾನೆ. ಹೀಗಿರುವಾಗ ಒಮ್ಮೆ ಆತ ಅರಮನೆಯಲ್ಲಿ ರಾತ್ರಿ ಮಲಗಿದ್ದಾಗ ವಿಚಿತ್ರವಾದಂತಹ ಸ್ವಪ್ನವೊಂದನ್ನು ಕಾಣ್ತಾನೆ. ಯಾವ ರೀತಿಯಾಗಿ ಅಂದರೆ ಆತನ ಪಿತೃಗಳೆಲ್ಲರೂ ಸಹ ಕೆಳಗಡೆ ಬೀಳ್ತಾ ಇರೋದ್ರ ಜೊತೆಗೆ ಯಾವುದೋ ಕೆಟ್ಟ ಜನ್ಮಗಳಲ್ಲಿ ಅವರು ಹುಟ್ಟಿ ಬರ್ತಾ ಇರೋ ಹಾಗೆ ಕನಸು ಬೀಳುತ್ತೆ. ಅದನ್ನು ಕಂಡು ತುಂಬಾ ಗಾಬರಿಯಾಗತ್ತೆ. ಜೊತೆಗೆ ತನ್ನ ಪಿತೃಗಳಿಗೇಕೆ ಇಂತಹ ಅಧೋಗತಿ ಬಂದಿದೆ ಅಂತ ಸಾಕಷ್ಟು ರೀತಿಯಾಗಿ ಯೋಚನೆಯನ್ನು ಮಾಡ್ತಾನೆ. ಒಂದಷ್ಟು ದಿನಗಳ ಕಾಲ ಆ ಯೋಚನೆಯಲ್ಲೇ ಆತ ಕಳೆದು ಹೋಗ್ಬಿಡ್ತಾನೆ. ಇದನ್ನು ಗಮನಿಸಿದಂತಹ ಆತನ ರಾಜಗುರುಗಳು ಕೇಳ್ತಾರೆ, ರಾಜರಿಗೆ ಇರುವಂತಹ ಮನೋವೇದನೆಯಾದರೂ ಏನು ಅಂತ. ಆಗ ಆತ ರಾಜಗುರುಗಳನ್ನು, ಶಾಸ್ತ್ರವನ್ನು ತಿಳಿದಿರುವಂತಹ ಕುಲಪುರೋಹಿತರು ಎಲ್ಲರನ್ನ ಕರೆಸಿ ಅವರ ಜೊತೆ ಮಾತನಾಡ್ತಾನೆ. ಅವರೆಲ್ಲರಿಗೂ ಸಹ ತನಗೆ ಬಿದ್ದಂತಹ ಆ ಒಂದು ಸ್ವಪ್ನವನ್ನು ವಿವರವಾಗಿ ತಿಳಿಸ್ತಾನೆ. ಹಾಗೆ ಅದಕ್ಕಿರುವಂತಹ ಕಾರಣವನ್ನು ದಯಮಾಡಿ ನನಗೆ ಹೇಳಬೇಕು, ಅದಕ್ಕೆ ಒಂದು ಪರಿಹಾರವನ್ನು ಸೂಚಿಸಬೇಕಂತ ಅವರೆಲ್ಲರಲ್ಲಿ ಮನವಿಯನ್ನು ಮಾಡ್ತಾನೆ. ಆಗ ಹಿರಿಯರೆಲ್ಲರೂ ಸಹ ವಿಷಯವನ್ನು ಕೇಳಿ ಈ ರೀತಿಯಾದ ಸ್ವಪ್ನಕ್ಕೆ ಸರಿಯಾದ ಕಾರಣವನ್ನು ಹೇಳಲು ನಮಗೂ ಕಷ್ಟವಾಗತ್ತೆ. ಸರಿಯಾದಂತಹ ಕಾರಣವನ್ನು ತಿಳಿಯಬೇಕಂದ್ರೆ ನೀವು ಪರ್ವತ ಋಷಿಗಳ ಆಶ್ರಮಕ್ಕೆ ಹೋಗಬೇಕು ಅಂತ ಅವರು ರಾಜನಿಗೆ ಹೇಳ್ತಾರೆ. ನಿಮ್ಮ ಈ ಎಲ್ಲ ಗೊಂದಲಗಳಿಗೆ ಸೂಕ್ತವಾದ ಪರಿಹಾರವನ್ನು ಅವರು ಖಂಡಿತವಾಗ್ಲೂ ತಿಳಿಸ್ತಾರೆ ಅಂತ ಹೇಳ್ತಾರೆ. ಈ ವಿಷಯವನ್ನು ಕೇಳಿ ವೈಖಾನಸ ರಾಜ ಅವರು ಹೇಳಿದಂತೆಯೇ ಆ ಪರ್ವತ ಋಷಿಗಳ ಆಶ್ರಮಕ್ಕೆ ಬರ್ತಾನೆ. ಅಲ್ಲಿ ಅವರನ್ನ ಭೇಟಿಯಾಗಿ ತನ್ನ ಪಿತೃಗಳು ಕಷ್ಟವನ್ನು ಅನುಭವಿಸ್ತಾ ಇರುವಂತೆ, ಹಾಗೆ ತನ್ನ ತಂದೆ ಅಧೋಗತಿಯನ್ನು ಹೊಂದುತ್ತಾ ಇರುವಂತೆ ನೋಡಿ ಬಹಳ ದುಃಖವಾಗ್ತಾ ಇದೆ, ದಯವಿಟ್ಟು ಇದಕ್ಕೆ ಪರಿಹಾರವನ್ನು ಸೂಚಿಸುವಂತೆ ಕೇಳ್ತಾನೆ. ಅವನು ಹೇಳಿದಂತಹ ಎಲ್ಲ ವಿಷಯವನ್ನ ಕೇಳಿದಂತಹ ಋಷಿಗಳು ಹೇಳ್ತಾರೆ, ಇದಕ್ಕೆ ಮುಖ್ಯ ಕಾರಣ ನಿನ್ನ ತಂದೆಯ ಪೂರ್ವಜನ್ಮದ ಪಾಪಕರ್ಮಗಳು. ನಿನ್ನ ತಂದೆಗೆ ಹಲವು ಪತ್ನಿಯರಿದ್ದರು. ಅದರಲ್ಲಿ ಇಬ್ಬರು ಪತ್ನಿಯರಿಗೆ ನಿನ್ನ ತಂದೆ ಉಂಟು ಮಾಡಿದಂತಹ ನೋವಿನ ಪರಿಣಾಮವೇ ಇಂದಿನ ಅವರ ನರಕಕ್ಕೆ ಕಾರಣ ಅಂತ ಹೇಳ್ತಾರೆ. ಆಗ ರಾಜ ನನಗೆ ಅರ್ಥವಾಗುವಂತೆ ವಿವರವಾಗಿ ತಿಳಿಸಬೇಕಂತ ಕೇಳ್ಕೊಳ್ತಾನೆ.
ಈ ಜಗತ್ತಿನಲ್ಲಿ ಒಂದು ಹೆಣ್ಣು ಅವಳಾಗಿಯೇ ಒಪ್ಪಿ ಬಂದರಷ್ಟೇ ಅವಳ ಜೊತೆ ಸಂಸಾರವನ್ನು ನಡೆಸ್ಕೊಂಡು ಹೋಗಬೇಕೇ ವಿನಃ ಬಲವಂತದಿಂದ ಅಲ್ಲ. ಆಕೆ ಹೆಂಡತಿಯಾಗಿದ್ದರೂ ಕೂಡ ಅಷ್ಟೇ. ಹಾಗೇನಾದರೂ ಬಲವಂತವಾಗಿ ಆಕೆಯನ್ನು ನಡೆಸ್ಕೊಂಡ್ರೆ ಅಂತಹ ಒಂದು ಕರ್ಮ ಜನ್ಮ ಜನ್ಮಾಂತರಕ್ಕೂ ಬಿಡೋದಿಲ್ಲ. ಹಾಗೆಯೇ ನಿನ್ನ ತಂದೆ ಆ ಇಬ್ಬರು ಪತ್ನಿಯರಲ್ಲಿ ಯಾರಿಗೆ ಸಂತಾನದ ಅಪೇಕ್ಷೆ ಇರುತ್ತೆ ಆಕೆಯನ್ನು ಕೋಪದಿಂದ ದೂರವಿರಿಸಿ ಆಕೆಗೆ ಮಾನಸಿಕವಾಗಿ ನೋವನ್ನು ಉಂಟು ಮಾಡಿ ಸಮಾಜದಲ್ಲಿ ಅವಮಾನವಾಗುವ ಹಾಗೆ ಮಾಡಿದ್ರು. ಅದರಿಂದ ಆಕೆ ಕುಗ್ಗಿ ತುಂಬ ನೋವನ್ನು ಅನುಭವಿಸಿರ್ತಾಳೆ. ಅಷ್ಟೇ ಅಲ್ಲದೆ ಯಾವ ಪತ್ನಿಗೆ ಮದುವೆಯ ಜೀವನವೇ ಇಷ್ಟವಿಲ್ಲ, ತನ್ನಿಂದ ದೂರವಿರುವಂತೆ, ತನ್ನನ್ನು ಸಂಸಾರದ ಸುಖದಿಂದ ದೂರವಿರಿಸುವಂತೆ ಆಚೆ ಇರಿಸಬೇಕಾಗಿ ಪರಿಪರಿಯಾಗಿ ಬೇಡಿಕೊಳ್ತಾ ಇದ್ರೂ ಸಹ ಆಕೆಯನ್ನು ಬಲವಂತವಾಗಿ ಅನುಭವಿಸಿರ್ತಾನೆ. ಈ ಎರಡೂ ಹೆಣ್ಣುಗಳ ನೋವು, ಕಣ್ಣೀರಿನ ಶಾಪ ನಿನ್ನ ತಂದೆಯ ಅಧೋಗತಿಗೆ ಕಾರಣ ಅಂತ ಪರ್ವತ ಋಷಿಗಳು ವೈಖಾನಸ ರಾಜನಿಗೆ ತಿಳಿಸ್ತಾರೆ. ಎಲ್ಲವನ್ನ ಕೇಳಿದ ನಂತರ ರಾಜ ಋಷಿಗಳಿಗೆ ಕೇಳ್ತಾನೆ, ಇಂತಹ ಪಿತೃದೋಷದಿಂದ ನಾನು ಪಾರಾಗುವುದಾದರೂ ಹೇಗೆ, ಇದಕ್ಕೆ ಪರಿಹಾರವನ್ನು ಸೂಚಿಸಬೇಕು ಅಂತ ಕೇಳ್ಕೊಳ್ತಾನೆ. ಆಗ ಋಷಿಗಳು ಹೇಳ್ತಾರೆ, ಪಾಪಕರ್ಮದಿಂದ ನರಕ ಪ್ರಾಪ್ತಿಯಾಗಿದ್ದರೆ, ಅಕಾಲ ಮರಣದಿಂದ, ಅಕಾಲ ಮೃತ್ಯುವಿನಿಂದ ಸರಿಯಾದ ಸದ್ಗತಿ ಸಿಗದೆ ಅಧೋಗತಿಯಲ್ಲಿದ್ದವರಿಗೆ ಮೋಕ್ಷ ಸಿಗಬೇಕು ಅಂದರೆ ಈ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ದಿವಸ ವ್ರತಾಚರಣೆಯನ್ನು ಭಕ್ತಿಯಿಂದ ನಿಷ್ಠೆಯಿಂದ ಮಾಡು ಅಂತ ಹೇಳ್ತಾರೆ. ಅವರ ಮಾರ್ಗದರ್ಶನದಂತೆಯೇ ರಾಜ ದಶಮಿಯ ದಿವಸ ಒಂದು ಹೊತ್ತು ಊಟ, ಏಕಾದಶಿಯಂದು ಪೂರ್ತಿ ಉಪವಾಸದ ಜೊತೆ ಎಲ್ಲ ರೀತಿಯ ಸುಖ ಭೋಗವನ್ನು ಬಿಟ್ಟು ಭಗವಂತನನ್ನು ಧ್ಯಾನಿಸುತ್ತಾ ಯಥಾನುಕೂಲ ಜಾಗರಣೆಯನ್ನು ಮಾಡಿ ಮಾರನೇ ದಿವಸ ದ್ವಾದಶಿಯಂದು ಬೆಳಗಿನ ಜಾವವೇ ಪೂಜೆಯನ್ನು ಮುಗಿಸಿ ದ್ವಾದಶಿಯ ಪಾರಣೆಯನ್ನು ಮಾಡ್ತಾನೆ. ಯಾರು ಭಕ್ತಿ ಶ್ರದ್ಧೆಯಿಂದ ಭಗವಂತನನ್ನು ಆರಾಧಿಸ್ತಾರೋ ಅವರಿಗೆ ಏಕಾದಶಿಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಹೀಗೆ ರಾಜನು ಭಕ್ತಿಯಿಂದ ಮಾಡಿದಂತಹ ಏಕಾದಶಿಯ ವ್ರತಾಚರಣೆಯನ್ನು ತನ್ನ ತಂದೆಗಾಗಿಯೇ ಅರ್ಪಿಸಿದ್ರಿಂದ ಅವರಿಗೆ ನರಕದಿಂದ ಬಿಡುಗಡೆ ಹೊಂದಿ ಸದ್ಗತಿಯನ್ನು ಪಡೆದು ಕಾಲಾನಂತರ ಆ ರಾಜನೂ ಸಹ ಏಕಾದಶಿ ವ್ರತಗಳನ್ನು ಕಟ್ಟುನಿಟ್ಟಾಗಿ ಆಚರಿಸ್ತಾ ಇದ್ದ. ಆತನಿಗೂ ಸಹ ಒಳ್ಳೆಯ ಮೋಕ್ಷ ಸಿಕ್ಕಿತು. ಹೀಗೆ ಇಂತಹ ಒಂದು ಪುಣ್ಯಪ್ರದವಾದಂತಹ ಕಥೆಯನ್ನು ಕೇಳೋದ್ರಿಂದಲೂ ಸಹ ನಮ್ಮ ಪಾಪಗಳು ಕಳೆಯುತ್ತೆ ಅಂತ ಕೃಷ್ಣ ಧರ್ಮರಾಯನಿಗೆ ಹೇಳ್ತಾನೆ. ಅಷ್ಟೇ ಅಲ್ಲದೆ ಮಗನಿಂದ ತಂದೆಗೆ ಮೋಕ್ಷ ಪ್ರಾಪ್ತಿಯಾದ್ದರಿಂದ ಇದನ್ನು ಮೋಕ್ಷದಾ ಏಕಾದಶಿ ಅಂತ ಕರೀತಾರೆ. ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಏಕಾದಶಿ ಇರೋದ್ರಿಂದ ಡಿಸೆಂಬರ್ ಹತ್ತನೇ ತಾರೀಕು ದಶಮಿ ಒಪ್ಪತ್ತು, ಹನ್ನೊಂದನೇ ತಾರೀಕು ಏಕಾದಶಿ ಪೂರ್ಣ ಉಪವಾಸ, ಹನ್ನೆರಡನೇ ತಾರೀಕಿನಂದು ದ್ವಾದಶಿ ಪೂರ್ಣವಾಗಿ ಇರುತ್ತೆ. ಆದರೂ ಸಹ ಬೆಳಗಿನ ಜಾವವೇ ಪೂಜೆಯನ್ನು ಮುಗಿಸಿ ನಾವು ಪಾರಣೆಯನ್ನು ಮಾಡಬೇಕು. ಈ ರೀತಿ ಮಾಡಿದ್ರಷ್ಟೇ ಏಕಾದಶಿಯ ಪೂರ್ಣ ಫಲ ಸಿಗೋದು.
ಹಾಗೂ ಈ ನಮ್ಮ ಈ ಏಕಾದಶಿ ಆಚರಣೆಯಿಂದ ನಮ್ಮ ಪಿತೃಗಳಿಗೂ ಸಹ ಮೋಕ್ಷ ಪ್ರಾಪ್ತಿಯಾಗತ್ತೆ. ಇದರಿಂದ ಯಾವುದಾದ್ರೂ ಪಿತೃದೋಷಗಳಿದ್ರೂ ಸಹ ಕಳೆದು ನಮಗೆ ಭಗವಂತನ ಅನುಗ್ರಹ ಆಗತ್ತೆ. ಇವತ್ತಿನ ದಿವಸ ವಿಷ್ಣು ಸಹಸ್ರನಾಮ ಅಷ್ಟೋತ್ತರವನ್ನು ಪಠಿಸೋದು ಜೊತೆಗೆ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಈ ರೀತಿಯಾದಂತಹ ನಾಮಗಳನ್ನು ನೂರ ಎಂಟು ಬಾರಿಯಾದರೂ ಜಪಿಸಬೇಕು. ಇವತ್ತಿನ ದಿವಸ ಒಂದು ದಳ ತುಳಸಿಯನ್ನಾದರೂ ಸಹ ವಿಷ್ಣುವಿಗೆ ಸಮರ್ಪಿಸಬೇಕು. ಆಗಲೇ ಹೇಳಿದ ಹಾಗೆ ಈ ಏಕಾದಶಿಯ ದಿವಸ ಗೀತಾ ಜಯಂತಿಯು ಇರೋದ್ರಿಂದ ಗೀತೆಯ ಒಂಬತ್ತನೇ ಅಧ್ಯಾಯದ ಇಪ್ಪತ್ತೆರಡನೇ ಶ್ಲೋಕವನ್ನು ಆಗಲೇ ನಾನು ಅದನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ಶ್ಲೋಕವನ್ನು ಹನ್ನೊಂದು ಬಾರಿಯಾದರೂ ಜಪಿಸುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಇವೆಲ್ಲವನ್ನು ನಾವು ಮಾಡೋದ್ರಿಂದ ಈ ಏಕಾದಶಿಯ ಪೂರ್ಣ ಫಲ ನಮಗೆ ಸಿಗುತ್ತೆ. ಭಗವಂತ ಎಲ್ಲರಿಗೂ ಒಳ್ಳೆಯ ಆಯಸ್ಸು ಆರೋಗ್ಯವನ್ನು ದಯಪಾಲಿಸಿ ಸದಾಕಾಲ ಕಾಪಾಡಲಿ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.